ಭಾನುವಾರ ನಾಡಿನಾದ್ಯಂತ ಶಿವರಾತ್ರಿಯನ್ನು ಸಂಭ್ರಮದಿಂದ ಆಚರಣೆ ಮಾಡಲಾಗಿದೆ. ಎಲ್ಲೆಲ್ಲಿ ಈಶ್ವರನ ದೇವಸ್ಥಾನಗಳಿವೆಯೋ ಅಲ್ಲೆಲ್ಲ ಭಕ್ತರೇ ತುಂಬಿದ್ದರು. ಬೆಳಗ್ಗೆ ಈಶ್ವರ ದೇವಸ್ಥಾನಗಳಲ್ಲಿ ವಿವಿಧ ಪೂಜಾ ಕೈಂಕರ್ಯಗಳು ನೆರವೇರಿದವು. ಈಶ್ವರ ಲಿಂಗಕ್ಕೆ ವಿಶೇಷ ಅಭಿಷೇಕಗಳು ನಡೆದವು. ಭಕ್ತರು ಈಶ್ವರನ ದರ್ಶನ ಪಡೆದುಕೊಳ್ಳಲು ಸರತಿ ಸಾಲಿನಲ್ಲಿ ನಿಂತಿದ್ದು ಕಂಡುಬಂದಿತ್ತು. ಧಾರವಾಡದ ಕುಮಾರೇಶ್ವರ ನಗರದಲ್ಲಿರುವ ಈಶ್ವರ ದೇವಸ್ಥಾನದಲ್ಲೂ ಭಾನುವಾರ ವಿಶೇಷ ಪೂಜಾ ಕೈಂಕರ್ಯಗಳು ನಡೆದವು. ಇಲ್ಲಿಯೂ ಕೂಡ ಭಕ್ತರು ಈಶ್ವರನ ದರ್ಶನ ಪಡೆಯಲು ಸಾವಿರಾರು ಭಕ್ತರು ಸರತಿ ಸಾಲಿನಲ್ಲಿ ನಿಂತಿದ್ದು ಕಂಡುಬಂದಿತು. ಈಶ್ವರ ದೇವಸ್ಥಾನವು ಭಕ್ತರಿಂದ ತುಂಬಿ ತುಳುಕುತ್ತಿತ್ತು. ಈಶ್ವರನಿಗೆ ಪ್ರಿಯವಾದ ಬಿಲ್ವಪತ್ರೆಯನ್ನು ಭಕ್ತರು ಲಿಂಗಕ್ಕೆ ಅರ್ಪಣೆ ಮಾಡಿ ಈಶ್ವರನಿಗೆ ಕ್ಷೀರಾಭಿಷೇಕವನ್ನು ಮಾಡಿದರು. ಶಿವರಾತ್ರಿ ಅಂಗವಾಗಿ ಭಕ್ತರು ಉಪವಾಸ ವ್ರತ ಮಾಡಿ ಶಿವನ ಆರಾಧನೆ ಮಾಡಿದರು.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಂದು ಶಿವರಾತ್ರಿ ದಿನ ವಿಶೇಷವಾಗಿ ಶಿವನಿಗೆ ಪೂಜೆ ಅಭಿಷೇಕಗಳು ತುಂಬಾ ನಡೀತಿದೆ. ಆ, ಬೆಳಗ್ಗೆ ಐದು ಗಂಟೆಯಿಂದ ಇಲ್ಲಿ ಪೂಜೆ ಅದು ಅಭಿಷೇಕ ಸ್ಟಾರ್ಟ್ ಆಗಿದೆ. ಎಲ್ಲಾ ಭಕ್ತರು ಬಂದು ಇಲ್ಲಿ ಆ, ತನುಮನ ಧನದಿಂದ ತುಂಬಾ ಅದ್ಭುತವಾಗಿ ಇಲ್ಲಿ ಶಿವರಾತ್ರಿಯನ್ನ ಆಚರಿಸಲಾಗುತ್ತಿದೆ. ಸದ್ಭಕ್ತರು ಎಲ್ಲರೂ ತುಂಬಾ ಚೆನ್ನಾಗಿ ಇಲ್ಲಿ ಬಂದು ಸೇವೆಯನ್ನ ಸಲ್ಲಿಸಿದ್ದಾರೆ. ಶಿವನಿಗೆ ಬಿಲ್ಪತ್ರೆ ಆಗಿರ್ಬೋದು, ಆಮೇಲೆ ದುಂಬಿ ಹೂ ಆಗಿರ್ಬೋದು, ಪ್ರತಿಯೊಂದು ಹೂಗಳನ್ನ ಶಿವನಿಗೆ ಅರ್ಪಣೆ ಮಾಡಿ ಶಿವರಾತ್ರಿಯನ್ನ ಅದ್ದೂರಿಯಾಗಿ ಕುಮಾರೇಶ್ವರ ನಗರದ ಸದ್ಭಕ್ತರೆಲ್ಲ ಆಚರಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಶಿ- ಶಿವಾಲಯದಲ್ಲಿ ಅದ್ಭುತವಾಗಿ ಎಲ್ಲಾ ರೀತಿಯಿಂದಾಗಿ ಡೆವಲಪ್ಮೆಂಟ್ ಎಲ್ಲ ಮಾಡಿದ್ದಾರೆ. ಆ- ಆ ವಿಶೇಷವಾಗಿ ಭಕ್ತರಿಗೆ ಆ, ಆ, ಹಣ್ಣು ಹಂಪಲ ಎಲ್ಲ ಪ್ರಸಾದ ನೈವೇದ್ಯಗಳನ್ನಾಗಿ ಎಲ್ಲರಿಗೂ ಆ, ಎಲ್ಲರೂ ಪ್ರಸಾದವನ್ನ ತೆಗೆದುಕೊಳ್ಳಿ ಅಂತ ಹೇಳಿ ಎಲ್ಲರಿಗೂ ಆ, ಬರಮಾಡಿಕೊಂಡಿದ್ದಾರೆ, ಎಲ್ಲರಿಗೂ ಸ್ವಾಗತಿಸುತ್ತಾರೆ. ಎಂಟ್ರೆನ್ಸ್ ಇಂದ ಹಿಡಿದು ಇಲ್ಲಿವರೆಗೂ ಲೈಟ್ಸ್ ಆಗಿರ್ಬೋದು, ಇದಾಗಿರ್ಬೋದು, ತುಂಬಾ ಅದ್ದೂರಿಯಾಗಿ ಆ, ಶಿವನಿಗೆ ಎಲ್ಲ ಪೂಜೆಯನ್ನು ಸಲ್ಲಿಸಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರೂ ಬಂದು ದರ್ಶನ ತಗೋರಿ ಅಂತ ಹೇಳಿ ನಮಸ್ಕಾರ.
ನಾವು ಮೂಲತಃ ಬ್ಯಾಡಗಿ ತಾಲೂಕಿನವರು. ಈ ಕುಮಾರೇಶ್ವರ ನಗರಕ್ಕೆ ಬಂದು ನೆಲೆಸಿದ್ದೀವಿ. ಅದರಲ್ಲೂ ವಿಶೇಷವಾಗಿ ಈ ಶಿವರಾತ್ರಿಯ ಪ್ರಯುಕ್ತ ಈಶ್ವರನ ದೇವಸ್ಥಾನಕ್ಕೆ ಆಗಮಿಸಿದ್ದು ವಿಶೇಷ ಪೂಜೆಯನ್ನ ಸಲ್ಲಿಸ್ತಾ ಇದ್ದೇವೆ.
ನಾನು ವರ್ಷದಿಂದ ವರ್ಷಕ್ಕೆ ಈ ಏರಿಯಾದಲ್ಲಿ ಇದ್ಕೊಂಡು ನೋಡ್ಕೊಂತ ಬರ್ತಾ ಇದ್ದೀನಿ. ದೇವಸ್ಥಾನದ ಜೀರ್ಣೋದ್ಧಾರವನ್ನ ಕಮಿಟಿಯವರು ಅತ್ಯಂತ ಉತ್ಸಾಹಿಕವಾಗಿ ಮಾಡ್ತಾ ಬಂದಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಶಿವರಾತ್ರಿಯ ಜಾತ್ರಾ ಮಹೋತ್ಸವದ ಜೊತೆ ಜೊತೆಗೆ ಶ- ವಿಶೇಷವಾಗಿ ದೇವಸ್ಥಾನದ ಕಾರ್ಯಕ್ರಮಗಳನ್ನ ವಿಶೇಷ ಒತ್ತು ಕೊಟ್ಟು ನಮ್ಮ ಸಂಸ್ಕೃತಿಯನ್ನ ಬೆಳೆಸ್ತಕ್ಕಂತಹ ಒಂದು ಧ್ಯೇಯೋದ್ದೇಶದೊಂದಿಗೆ ಕಮಿಟಿಯವರು ಬಹಳ ಒಳ್ಳೆಯ ಕಾರ್ಯಗಳನ್ನ ಮಾಡಿದ್ದಾರೆ. ಹಾಗೂ ವಿಶೇಷವಾಗಿ ಇಂದಿನ ದಿನದ ಕುರಿತು ಹೇಳ್ಬೇಕಂದ್ರೆ, ಇವತ್ತು ಶಿವರಾತ್ರಿ ಆಗಿದ್ದು ನಮ್ಮ ಒಂದು ಆರಾಧ್ಯ ದೈವವಾಗಿರ್ತಕ್ಕಂಥ ಈಶ್ವರನ ಒಂದು ಮಹಾ ಕಾರ್ಯಕ್ರಮಗಳನ್ನ ಜರುಗಿಸ್ತಾ ಇದ್ದಾರೆ. ಅದಕ್ಕೆ ನಾವು ಕಮಿಟಿಯವರಿಗೆ ಹೃದಯಪೂರ್ವಕ ಧನ್ಯವಾದ ಹೇಳ್ತೀನಿ. ಯಶಸ್ವಿಯಾಗಿ ನೆರವು ನೆರವೇರಿಸಿಕೊಡ್ಲಿಕ್ಕೆ ಕಾರಣೀಕರ್ತರಾಗಿರೋ ಪ್ರತಿಯೊಬ್ಬರಿಗೂ ಕೂಡ ಸ- ಧನ್ಯವಾದ ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು.
ಎಲ್ಲರಿಗೂ ನಮಸ್ಕಾರ. ಶಿವರಾತ್ರಿ ಹಬ್ಬದ ಅಂಗವಾಗಿ ಧಾರವಾಡದ ಕುಮಾರೇಶ್ ನಗರದ ಈಶ್ವರ ದೇವಸ್ಥಾನದ ಎಲ್ಲ ಪದಾಧಿಕಾರಿಗಳು, ಕುಮಾರೇಶ್ ನಗರ ಸುತ್ತಮುತ್ತ ಬಡಾವಣೆಗಳ ಪರವಾಗಿ ನಾಡಿನ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಧಾರವಾಡ ನಗರದ ಕುಮಾರೇಶ್ವರ ನಗರದಲ್ಲಿ ಇರ್ತಕ್ಕಂತ ಹಳೆಯದಾಗಿರ್ತಕ್ಕಂಥ, ಕಳೆದ ಮೂವತ್ತು ವರ್ಷದ ಇತಿಹಾಸವನ್ನು ಹೊಂದಿರತಕ್ಕಂತ ಈಶ್ವರ ದೇವಸ್ಥಾನದಲ್ಲಿ ಇವತ್ತು ಬಹಳ ವಿಜೃಂಭಣೆಯಿಂದ ಶಿವರಾತ್ರಿ ಕಾರ್ಯಕ್ರಮ ನಡೀತಾ ಇದೆ. ಬೆಳಿಗ್ಗೆ ಆರು ಗಂಟೆಯಿಂದ ಬಿಲ್ವಾರ್ಚನೆ ಹಾಗೂ ರುದ್ರಾಭಿಷೇಕಗಳು ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಜನಗಳು ಬಂದು ಇವತ್ತು ಬಿಲ್ವಾರ್ಚನೆ ಮಾಡ್ತಾ, ಅಭಿಷೇಕ ಮಾಡ್ತಾ ಶಿವನ ಆಶೀರ್ವಾದವನ್ನು ತೆಗೆದುಕೊಳ್ತಾ ಇದ್ದಾರೆ. ಈ ಸಾಕಷ್ಟು ಧಾರ್ಮಿಕ ಕಾರ್ಯಕ್ರಮಗಳು ಕೂಡ ಇವತ್ತು ಸಾಯಂಕಾಲದವರೆಗೂ ನಡೆಯುವುದಿದೆ. ಕುಮಾರೇಶ್ ನಗರದ ಈಶ್ವರ ದೇವಸ್ಥಾನ ಪಲ್ಲಕ್ಕಿ ಸೇವೆಯನ್ನು ಕೂಡ ಇವತ್ತು ಮಾಡ್ಬೇಕಂತ ತಿಳ್ಕೊಂಡು ಎಲ್ಲ ನಗರದ ಹಿರಿಯರು ಕೂಡ ನಿರ್ಧಾರ ಮಾಡಿ ಇವತ್ತು ಪಲ್ಲಕ್ಕಿ ಉತ್ಸವನ ಮಾಡ್ಬೇಕಂತ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಈ ವರ್ಷ ಅಧಿಕೃತವಾಗಿ ಪಲ್ಲಕ್ಕಿ ಉತ್ಸವವನ್ನು ಕೂಡ ಕುಮಾರೇಶ್ ನಗರದ ಈಶ್ವರ ದೇವಸ್ಥಾನದ ಪರವಾಗಿ ಏರಿಯಾದಲ್ಲಿ ಇವತ್ತು ಎಲ್ಲ ಕೂಡ ಪಲ್ಲಕ್ಕಿ ಉತ್ಸವವನ್ನು ಕೂಡ ನೆರವೇರಿಸ್ತಾ ಇದ್ದೀವಿ.
ನಮ್ಮ ಕುಮಾರೇಶ್ವರ ಅಭಿವೃದ್ಧಿ ಸಂಘದ ನೂತನ ಸದಸ್ಯರು ಎಲ್ಲರೂ ಬಹಳ ಸಹಕಾರ ನೀಡಿ ಇವತ್ತಿನ ಕುಮಾರೇಶ್ವರ ನಗರ ಈಶ್ವರ ದೇವಸ್ಥಾನದ ದೇವಸ್ಥಾನದಲ್ಲಿ ಶಿವರಾತ್ರಿ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಸಾವಿರಾರು ಭಕ್ತರು ತನು ಮನ ಧನವನ್ನು ಸಲ್ಲಿಸಿ ದೇವರ ಆಸ್ಥಾನಕ್ಕೆ ಬಂದು ಆಶೀರ್ವಾದ ಪಡೆದಿದ್ದಾರೆ. ಈ ಒಂದು ಯಶಸ್ಸಿಗೆ ಈ ಎಲ್ಲ ನಗರದ ವಿವಿಧ ಕಾಲನಿಗಳ ಜನರ ಸಹಕಾರ ಬಹಳ ಸಿಕ್ತು. ಇದರಿಂದಾಗಿ ನಾವು ಇವತ್ತಿನ ಈ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ಮಾಡಲಿಕ್ಕೆ ಅನುಕೂಲ ಆಯಿತು. ಇದೇ ರೀತಿ ಜನರ ಪ್ರೋತ್ಸಾಹ ಹೆಚ್ಚಾದಂಗೆ ನಾವು ಇಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಬೇಕಂತ ಆಸೆ ಪಟ್ಟಿವಿ. ಅದಕ್ಕೆ.
मे मूर्धा च म इन्द्रश्च मे प्रजापतिश्च म इन्द्रश्च मे अगुंशुश्च मे मैत्रावरुणश्च म आश्विनश्च मे प्रतिप्रस्थ।
ತಡ್ರಿ ತಡ್ರಿ.
ಸುಪುತ್ರಂ ಸುಧಾನ್ಯತ್ರೈ ಸಮಾರಾಧ್ಯ ವೃಕ್ಷಂ ಪ್ರಯಾಮತಿ.
ದೊಡ್ಡವ್ರದಷ್ಟೇ.
ಏಕಬಿಲ್ವಂ ಶಿವಾರ್ಪಣಂ. ಇಂದುವಾರೆ ವ್ರತಂ ಸ್ಥಿತ್ವಾ ನಿರಾಹಾರೋ ಮಹೇಶ್ವರ ನಕ್ತಂ ಏಕಬಿಲ್ವಂ ಶಿವಾರ್ಪಣಂ. ರಾಮಲಿಂಗ ಪ್ರತಿಷ್ಠಾ ಚ ವೈವಾಹಿಕ ಕೃತಂ ತಥಾ ತಟಾಕಾದಿ ಚ ಸಂತ ಸಹದೇವೇಶ ನಂದಿವಾಹನಮೇವ ಚ ಭಸ್ಮಲೇಪನ ಸರ್ವಾಂಗಂ ಏಕಬಿಲ್ವಂ ಶಿವಾರ್ಪಣಂ. ಸಹಸ್ರವೇದಪಾಠೇಷು ಬ್ರಹ್ಮಸ್ಥಾಪನಮುಚ್ಯತೆ ಅನೇಕ ವ್ರತಕೋಟೀನಾಂ ಅನ್ನದಾನ ಸಹಸ್ರೇಷು ಸಹಸ್ರೋಪನಯನಂ ತಥಾ ಅನೇಕ.
ॐ अग्ना।